ವೈಭೋಗದಿಂದ ಕುಳಿತಿರುವರಲ್ಲೋ ಸಾರಥಿ. ಅಲ ಸಾರಥಿ, ಈ ಕಮಲನು ಮಾಡಿದ ಆಶ್ಚರ್ಯವನ್ನು ನೆನೆಸಿಕೊಂಡರೆ ಎನ್ನ ಮನದೋಳ ಗೋಪಾಗ್ನಿಗೆ ದಗ್ಗೆಂದು ಬೋರ್ಗರಿಬರು. ಸಾರಥಿ, ಸಾರಥಿ, ಈ ಕಮಲನು ಮಾಡಿದ ಆಶ್ಚರ್ಯವನ್ನು ನೆನೆಸಿಕೊಂಡರೆ ಎನ್ನ ಮನದೋಳ ಕೋಪಾಗ್ನಿಗೆ ದಗ್ಗೆಂದು ಬೋರ್ಗರಿಬೋದು. ಯಾದವರು ಪಾಂಡವರು ಎಷ್ಟು ವೈಭೋಗದಿಂದ ಕುಳಿತಿರುವರಲ್ಲೋ ಸಾರಥಿ. ಮೊದಲು ನಮ್ಮ ಮಾವನಾದ ಕಮಲನನ್ನು ಮಾತನಾಡಿಸಿ ನೋಡುವನು. ಬಾಪು ಬಾಪುರೇ ಮಾವನಾದ ಕಮಲೇಶ, ನೀನು ಮಾಡಿದ ಸಾಹಸಕ್ಕೆ ನಾನು ಮೆಚ್ಚಿದೆ ಮೆಚ್ಚಿದೆ. ಯಾತಕ್ಕೆಂದರೆ ನಿನ್ನ ಪುಣ್ಯಕ್ಕೆ ಹೀಗಲ್ಲ, ತ್ರಿಲೋಕ ಪಾಲಕನಾದ ಶ್ರೀಹರಿಯೇ ನಿನಗೆ ಬೀಗನಾದ ಮೇಲೆ ಹೆಕ್ಕೋಚಿತ ನಮ್ಮಂತ ಹುಲ್ಲು ರಾಜರು ಎಲೇ ಮಾವ, ನೀನೇ ಧನ್ಯ, ನೀನೇ ಕೃತಾರ್ಥ. ನೀನು ಮಾಡಿದ ಕೃತ್ಯಕ್ಕೆ ಎನ್ನ ಮನಸ್ಸು ಆನಂದವಾಯಿತು. ಎಲ್ಲ ಸಾರಥಿ, ಇಲ್ಲಿ ನೋಡು, ಇಲ್ಲೇ ಕುಂತಿರುವ ಮಾವ.
ಹೌದಪ್ಪ.
ಎಲ್ಲ ಸಾರಥಿ, ನಮ್ಮ ಅಕ್ಕಯ್ಯ ಆದ ಕಮಲಗಾಂಧಿನನ್ನು ಮಾತನಾಡಿಸಿ ನೋಡು.
ಭೂಪತಿ,
ಆ ಹೇ ಅಕ್ಕ, ಆ ಹೇ ಅಕ್ಕಯ್ಯ, ನೀನು ಮಾಡಿದ ಸಾಹಸಕ್ಕೆ, ನಿನ್ನ ಮಗಳು ಮಾಡಿದ ಸಾಹಸಕ್ಕೆ ಸ್ವಲ್ಪವಾದ್ರೂ ಬುದ್ಧಿ ಹೇಳಬಾರದು. ಆ ಹೇ ಅಕ್ಕಯ್ಯ, ಹಕ್ಕಯ್ಯಳಾದ ಕಮಲ ಗಾಂಧಿ ಇವಳೆ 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 ನೋಡು ಸಾರಥಿ. ಕಲಾ ಸಾರಥಿ,
ಭೂಪತಿ,
ಕಲಾ ಸಾರಥಿ, ಈ ಜಗತ್ಕರ್ತನಾದ ಕಳ್ಳ ಕೃಷ್ಣನನ್ನು ನೋಡಿದೆಯಾ? ಅಣಿಯ ಮೇಲೆ ಒಂದು ಸಣ್ಣದೊಂದು ನಾಮವನ್ನು ಇಟ್ಟು, ಕೈಯ ತುಂಬ ಜರಕಾರಿ ಸೀರೆಯನ್ನು ತೊಟ್ಟು, ಮೈಯ ತುಂಬ ಜರಕಾರಿ ಸೀರೆಯನ್ನು ತೊಟ್ಟು,
ಹೌದಪ್ಪ.
ಮೋಹಿನಿ ರೂಪವನ್ನು ತಾಳೆ ಥಕತೈ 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 ಎಂಬ ನಾಟ ಮಾಡಿದ ಕಳ್ಳ ಕೃಷ್ಣನೆಂಬ ಬದ ಮಕ್ಕಳು ಮನುಷ್ಯ ಇವನೇ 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 ನೋಡಿ ಸಾರಥಿ. ಎಲ್ಲ ಸಾರಥಿ, ಎಲ್ಲ ಸಾರಥಿ,
ಭೂಪತಿ,
ಇವನವನು ಚಿಗುರ ಮೀಸದವನು. ನನ್ನ ಅಕ್ಕಯ್ಯಳ ಮಗಳಾದ ಕಮಲಗಾಂಧಿನನ್ನು ಮಾತನಾಡಿಸಿ ನೋಡೋಣ. ಎಲ್ಲ ಸಾರಥಿ, ಇವಳನ್ನು ಎಲ್ಲ ಸಾರಥಿ, ಇವನನ್ನು ಚಿಗುರ ಮೀಸನವನನ್ನು ಹೊಡೆದೀಯಾ? ಎಷ್ಟು ಸುಂದರವಾಗಿ ಕುಳಿತಿರುವನಲ್ಲೋ ಸಾರಥಿ.
ಹೌದಮ್ಮ.
ಎಲ್ಲ ಸಾರಥಿ.
ಭೂಪತಿ.
ಆ ರತಿಯನ್ನು ಮಾಡಿಕೊಳ್ಳುವುದಕ್ಕೆ ಇಲ್ಲನ್ನು ಬಂದು ಕುಳಿತಿರುವನು. ಮನ್ಮಥ ನಮ್ಮ ಮರಣ ಮೇಲೆ ಇವನೇ ನೋಡು ಸಾರಥಿ. ಎಲ್ಲ ಸಾರಥಿ.
ಭೂಪತಿ.
ಮನ್ಮಥ ನಮ್ಮ ಮರಣ ಮೇಲೆ ಬಲರ್ಯ ಇವನೇ ನೋಡು ಸಾರಥಿ.
ಹೌದಮ್ಮ.
ಎಲ್ಲ ಸಾರಥಿ.
ಭೂಪತಿ.
ಬಂಡಿ ಬಂಡಿ ಅನ್ನವನ್ನು ತಿಂದು ಗುಂಡೆ ಮೇಲು ಮಾಡಿ ಮಲಗಿರುವ ಬಂಡ ಭೀಮನೆಂಬ ಮಹಾಮರ್ಕನು ಬಲರ್ಯ ಇವನೇ ನೋಡು ಸಾರಥಿ.
ಹೌದಮ್ಮ.
ಎಲ್ಲ ಸಾರಥಿ. ತನ್ನ ಪರಾಕ್ರಮವನ್ನು ತಾನೇ ಕೊಚ್ಚಿಕೊಂಡಂತೆ ನನ್ನಷ್ಟಕ್ಕೆ ತಾನೇ ಮೂರು ಲೋಕದ ಗಂಡನೆನಿಸಿಕೊಂಡಿರುವ ಅರ್ಜುನ ನಮ್ಮ ಮರಣ ಮಗೇರಿ ನೋಡು ಸಾರಥಿ. ಎಲ್ಲ ಸಾರಥಿ.
ಭೂಪತಿ.
ಇಲ್ಲಿ ಒಂದು ಚಮತ್ಕಾರವನ್ನು ಇರುವುದು ದಿಟ್ಟಿಸಿ ನೋಡು. ಈ ಲೋಕದಲ್ಲಿ ಒಬ್ಬ ಪುರುಷನು ಇಬ್ಬರ ಸ್ತ್ರೀಗಳನ್ನು ಲಗ್ನ ಮಾಡಿಕೊಳ್ಳುವುದಕ್ಕೆ ಬಂದು ಕುಂತಿರುವರು. ಇದನ್ನು ಮತ್ತೊಂದನ್ನು ಮತ್ತೆ ಬರಲಿ, ಮತ್ತೆ ಬರಲಿ, ಮತ್ತೆ ಬರಲಿ. ಎಲ್ಲ ಸಾರಥಿ.
ಭೂಪತಿ.
ದ್ರೌಪದಿ ಎಂಬ ಮಹಾಮರ್ಗ ಬರಲಿ ನೋಡು ಸಾರಥಿ. ಎಲ್ಲ ಎಲ್ಲ ಸಾರಥಿ.
ಭೂಪತಿ.
ಎಲ್ಲ ಸಾರಥಿ.
ಭೂಪತಿ.
ಮೊದಲು ನಮ್ಮ ಮಾವನಾದ ಕಮಲನನ್ನು ಮಾತನಾಡಿಸಿ ನೋಡೋಣ. ಬಾಪು ಬಾಪುರೇ ಮಾವನಾದ ಕಮಲೇಶ, ನೀನು ಮಾಡಿದ ಸಾಹಸಕ್ಕೆ ನಾನು ಮೆಚ್ಚಿದೆ, ಮೆಚ್ಚಿದೆ.
ಹೌದಮ್ಮ.
ಯಾತಕ್ಕೆಂದರೆ ತ್ರಿಲೋಕ ಪಾಲಕನಾದ ಶ್ರೀಹರಿಯೇ ನಿನಗೆ ಬೀಗನಾದ ಮೇಲೆ ಹಕ್ಕೋಚಿತ ನಮ್ಮಂತ ಹುಲ್ಲು ರಾಜರು ಲೆಕ್ಕದೊಳದೇನೆ. ಬಲೇ ಮಾವ, ನೀನೇ ಧನ್ಯ, ನೀನೇ ಕೃತರ್ಥ. ನೀನು ಮಾಡಿದ ಕೃತ್ಯಕ್ಕೆ ಎನ್ನ ಮನಸ್ಸು ಆನಂದವಾಯಿತು. ಆದರೆ ನಿನಗೆ ಪತ್ರ ಬರೀಲಿಕ್ಕೆ ಕಾಗದ ಸಿಕ್ಕಿಲ್ಲವೆಂದು ಘಟ್ ಘಟ್ ಘಟ್ಟನೆ ನಾನು ಬಂದು ನಿಂತಿರುವೆ. ಈಗೋ ಮತ್ತು ದೇವತೆಗೆ ಬಾಗಿನ ಕೊಟ್ಟಿಲ್ಲವೆಂದು ಸಿಟ್ಟಾಗಿರುವಳು. ಆದ ಕಾರಣ ನನ್ನ ಪ್ರಾಣವೆಂಬ ಕುರಿಯನ್ನ ಮತ್ತು ದೇವತೆಗೆ ಬಾಗಿನ ಕೊಟ್ಟು ಸಂತೋಷ ಪಡಿಸುವ ಮಾವ, ತಿಳಿಯಿತು ನಿನ್ನಯ ಸ್ವಭಾವ.
ಎಲೆ ಹುಡುಗ ಮಂದಿ ಆದ ಕೌಟಿಕನೇ,
ಎಲೆ ಮುಜ ಕಮಲವೇ,
ನೀನು ಆಡುವ ಮಾತಿನ ಅಭಯ ತಿಳಿದಿತು.
ಸಹಜವಾಗಿ ತಿಳಿದರೆ ಏನು ಮಾಡಲು?
ನನ್ನೋಳು ಕುಯುಕ್ತಿ ಮಾಡಿ ಹುಡುಗಾಟದ ಮಾತನಾಡುವ ಬುದ್ಧಿ ಶೂನ್ಯನೇ.
ಸಹಜವಾಗಿ ಮಾತಾಡುವನು
ಅತ್ತ ನಿಲ್ಲ. ಸುಂದರ ಕಂದರ್ಪನಿಗೆ ಸಲ್ಲುವ ಬಾಲೆಯನ್ನು ಎಕ್ಕೊತ್ತಿತ್ತು ನಿನ್ನಂತವನಿಗೆ ಕೊಡುವುದು ಈತರ ಮಂದಮತಿ. ದರದ ಜನ ಭಯವಿಲ್ಲದೆ ಎಲ್ಲ ಸಭೆಯಲ್ಲಿ ನಿಂತು ಬಾಯಿಗೆ ಬಂದಾಗ ಬಗಳಿದರೆ
ಸಹಜವಾಗಿ ಬಗೆಯಲೇ ಬಂದ.
ಈ ಕ್ಷಣ ನಿನ್ನ ಮಿಡಿದು ಪುರಜನಕ್ಕೆ ತಪ್ಪಿಸುವ ಮೂಡ. ಒಳ್ಳೆ ಮಾತಿನಿಂದ ಮರ್ಯಾದೆ ಉಳಿಸಿಕೊಂಡು ಎಲ್ಲರಂತೆ ನೀನೊಬ್ಬ ಅಕ್ಕಿ ಕಾಳಾಕಿ ಬಂದಾಗ ಆತಂಕವಿಲ್ಲದೆ ನಿನ್ನ ಪಟ್ಟಣಕ್ಕೆ ನಡೆ ಮೂಲಕ ನೋಡುವರು ಅನ್ನೋ ತರ್ಕ.
ಎಲೈ ಮರಂದನಾದ ಕಮಲ,
ಎಲೇ ಬಣ್ಣನಾದ ಕೌಟಿಕ,
ಎಕ್ಕೋಚಿತ ಗೌಗಳನ್ನು ಕಾಯುವ ಬಲ್ಲನ ಸುತ್ತಿ ತಿತ್ತಿ ತಿತ್ತಿ ಹೇಳಿದರೆ ನನಗೆ ಹೆದರಿಕೆ ಹುಟ್ಟುವುದೇನಲೇ ಮೂರ್ಖ?
ಸಾಧ್ಯವಾಗಿ ಮಾತನಾಡಲಿಲ್ಲ ಬಣ್ಣ.
ನೆರೆ ಹರ್ಪಟಕ್ಕೆ ಸಿಂಹವು ಹೆದರುವುದೇನಲೇ ಮೂಡ? ಎಲೈ ರಣ ಏಡಿ ಆದ ಕಮಲ,
ಎಲೆ ಬಣ್ಣನಾದ ಕೌಟಿಕ,
ನಿನ್ನ ಕೈಲಾಗದ ಆ ಕಳ್ಳ ಕೃಷ್ಣನ ಬಲದಿಂದ ಎನ್ನನ್ನ ಪುರವನ್ನು ಬಿಡಿಸಿ ದಬ್ಬಸುವನೆಂದು ಭಯಂಕರವಾಗಿ ನುಡಿಯಲ್ಲ.
ಸಾಧ್ಯವಾಗಿ ನುಡಿಯಲು ಬಣ್ಣ.
ಏನು ಬಲವಂತನೋ, ಎಂಥ ರಣಧೀರನೋ! ನಿನ್ನ ಬೆನ್ನೆ ಹಾಕಿಕೊಂಡು ಬಂದ ಶ್ರೀಕೃಷ್ಣನಂ ಸಿಳ್ಳೆ ಅಂಬರಕ್ಕೆ ಹಾಸಿ ಇವನ ಜೀವವನ್ನು ದಂಡ ದರನಲ್ಲಿಗೆ ಸಂಭ್ರಮದಿಂದ ಕಳಿಸಿಕೊಡುವೆ. ದಿಂಬ ದರದಿಯಾದ ನಿನ್ನ ಮಗಳಿಗೆ ನಾನೇ ಪಟ್ಟದ ಗಂಡನೆಂದು ಅನಿಸಿಕೊಳ್ಳುವೆ. ಇದಕ್ಕೆ ಹಟ್ಟಿದ್ದವರನ್ನು ತೋರು ಪಾಮರ, ಸೇರ್ಸುವರು ನಿನ್ನ ಹೆಮಪುರ.
ಎಲೆ ಬಣ್ಣನಾದ ಕೌಟಿಕ,
ಏನೇ ಮುಜ ಕಮಲವೇ,
ನನ್ನ ಮಗಳಾದ ರತಿಯನ್ನು ಕೊಡು ಎಂದು ನುಡಿಯುವ ನಿನ್ನ ನಾಲಿಗೆಯನ್ನು ತಕ್ಷಣ ಕಿತ್ತು ಬಿಸಾಡುವ ಬಂಡ.
ನಿನ್ನಿಂದ ಆಗೋದಿಲ್ಲವೇ ಅದಮ?
ಎಲೈ ಮೂಡ, ಬಹು ಎಚ್ಚರದಿಂದ ಮಾತನಾಡ.
ಎಲೇ ಹಣವ,
ಎಲೈ ಮೂರ್ಖ, ಪದವಿ ಪಾಲಕರು ಕೊಟ್ಟ ದುಡತರ ವಚನವನ್ನು ನಿನಗೆ ಹೆದರಿ ತಪ್ಪವಲ್ಲವೇ ಬಂಡ.
ಎಲೇ ಹಣವ, ಎಲೇ ಹಣವ,
ಬರೀ ಹೋರಾಟದಿಂದ ಫಲವಿಲ್ಲ, ಸುಮ್ಮನೆ ನಿನ್ನ ಪಟ್ಟಣಕ್ಕೆ ನಡೆ ಮೂರ್ಖ. ಎಲೈ ಭ್ರಷ್ಟ,
ಎಲೇ ಹಣವ,
ಇನ್ನೊಮ್ಮೆ ರತಿಯ ಸುದ್ದಿಯನ್ನೆತ್ತಿದರೆ ಇಕೋ ನೋಡು, ಎನ್ನ ಖಡ್ಗದಿಂದ ನಿನ್ನ ಶಿರವನ್ನು ಗಗನಂತರ ಕಾರಿಸಿ ನಿನ್ನ ಪ್ರಾಣವನ್ನು ಯಮಪುರಕ್ಕೆ ಕಳಿಸ.
ನಿನ್ನಿಂದ ಆಗೋದಿಲ್ಲವೇ ಹಣವ?
ಜಾಗ್ರತೆಯಿಂದ ಇದ್ದಕ್ಕೆ ನಿನ್ನ ಭ್ರಷ್ಟ, ಹೇಳುವುದು ನಿನ್ನ ಅದೃಷ್ಟ.
ಅತಿ ಜಾಗ್ರತೆಯಿಂದ ಇದ್ದಕ್ಕೆ ನಿನ್ನ ಬಂಡ ಹಾರು ನಿನ್ನ ಗಗನ ಮಂಡಲ ಕಿರಣ. ಬಲು ಬಲುರೇಯಲೈ ಮೂಢನಾದ ಕಮಲ, ನನ್ನ ಪರಾಕ್ರಮ ತೊಲಗಿದ ಮುಳೆ ಹತ್ತಿನಂತೆ ಬಿದ್ದಿರುವ ಎತ್ತು ಯುದ್ಧವನ್ನು ಮಾಡಲೇ ಬುದ್ಧಿಹೀನನೇ. ಬಲು ಬಲುರೇಯಲೈ ಸಾರಥಿ, ಕೊಪ್ಪಿದ ಕಮಲನನ್ನು ಕೆಡವಿದ ಮತ್ತು ಇವನ ಬೆಂಬಲವಾಗಿ ಇದ್ದ ಬಂಡರನ್ನು ಎನ್ನ ಯುದ್ಧಕ್ಕೆ ಬರುವ ಸಾರಥೆ.
ಭೂಪತಿ,
ಅತಿ ಜಾಗ್ರತೆ. ನಿಮಿಷ ಭೂಪತಿ.
ಬುದ್ಧಿ ಇಲ್ಲ ರಕ್ಕಸ.
ಎಲೆ ಬಂಡ ಭೀಮನೇ,
ಯುದ್ಧದಲ್ಲಿ ಕಮಲಗಳನ್ನು ಗೆದ್ದಿನಂದು ಕರುವಂತಾದಿಯಲ್ಲ,
ಸಹಜವಾಗಿ ತಾಳಬಡಲೇ ಹತಮ.
ಎಲೆ ರಕ್ಕಸದವ,
ಇದೇ ಬಂಡ ಭೀಮನೇ,
ನನ್ನ ಹೆಸರು ಭೀಮಸೇನ ಇಲ್ಲವೇ ಮೂಡ. ನಮ್ಮ ಪಾಕ್ ಪರಾಕ್ರಮದ ನಿನ್ನ ಮೂವತ್ತು ಚಿತ್ರ ಚಿತ್ರ ಮಾಡಿ ಹತ್ತು ಕಾಯಿಗೆ ಹಬ್ಬದ ಊಟ ಮಾಡಿ ಮುಣಿಸಿ ಬಿಡುವೆ. ಬಾಪು ಬಾಪ್ರೆ ವಾಯುಕುಮಾರ ತ್ರಿಬಲ್ ಭೀಕರ ಭೀಮಸೇನ ಹೆಸರಿದ್ದು ಸಾರ್ಥಕ ನಿನ್ನ ಶಿರ.
ಎಲೆ ಬಲುರೇ ಎಲೈ ಬಂಡ ಭೀಮ,
ಏ ಬಣ್ಣ ಕೌಲಿಕ,
ಬಂಡ ಕಂಡಂತೆ ಒದಿರದರೆ ನಿನ್ನ ಗುಂಡಿಗೆ ಎಲುಬು ಸೊಡಲುವಂತೆ ಇದೇ ಕಟ್ಟುಗ್ರತರ ನಿನ್ನ ಕಡಲ ಈ ಭೂಮಿಗೆ ಒಗೆಯದಿದ್ದರೆ ರಾಯರಿಗೆ ಗಂಡ, ತಂಡ ವೈರಿಗಳಿಗೆ ಮಿಂಡ, ಬಾಪು ಬಾಪುರೇ ಕೌಲಿಕನೆಂಬ ಹೆಸರು ಯಾತಕ್ಕೆ ಮೂಡ. ನೀನೇ ಅಂತ ಭುಜಬಲ ಪರಾಕ್ರಮ ಆದರೆ ಹಿಂದಕ್ಕೆ ದುಶಿವಾಸನ ನಿನ್ನ ಹೆಂಡತಿ ಹುಟ್ಟಿರುವ ಸೀರೆಯನ್ನು ತುಂಬಿದ ಸಭೆಯಲ್ಲಿ ಬಿಚ್ಚಿ ಮರ್ಯಾದೆ ಕಳೆಯುವಾಗ ನೋಡಲಾರದೆ ಮಾತನಾಡಲಾರದೆ ಗಂಡ ಸತ್ತ ರಂಡಿಯಂತೆ ಯಾತಕ್ಕೆ ಹೋದೆ?
ನಮ್ಮದಿನ ಆಜ್ಞೆ ಆಯ್ತಲೇ ಬಂಡ.
ಆಕೆ ನೀನು ಹುಡುಗನಾಗಿ ಹಿಚ್ಚಿ ಆಗಿದೆಯಾ ಹೇಗೆ? ಆ ಸಮಯದಲ್ಲಿ ನಿನ್ನ ಶೌರ್ಯ ಎತ್ತಲರಿತು. ಈ ಸಮಯದಲ್ಲಿ ನಿಂತು ಏನೆಂದು ಮುಖವನ್ನು ತೋರಿದೆ? ನಾನೇ ಪರಾಕ್ರಮಂತ ಹಣತಿಥಿ ಭೀಮ, ಕೂಡಿಗೆ ಮಾತ್ರ ಸುಮ್ಮ.
ಎಲೇ ರಕ್ಕಸದಮ,
ಇದೇ ಬಂಡ ಭೀಮನೇ,
ಇಂಕೋ ಅದ್ಭುತವಾದ ಎನ್ನ ಗದೆಯನ್ನು ನಿನ್ನ ತಲೆಯನ್ನು ಕುಟ್ಟಿ ಕುಟ್ಟಿ ಗಸ ಗಸನೆ ಅರಿದು ತಿಂದು ನೀರು ಕುಡಿ ಗರ್ರನೆ ಬಿಡಲೆ.
ನಿನ್ನಿಂದ
ಎಲೆ ಕತ್ತೆ ಅಂತ ಹಾಕೊಂಡಿರುವೆ. ಎನ್ನ ಕೈಯಲ್ಲಿ ಸಿಕ್ಕಿ ತಪ್ಪಿಸ್ಕೊಳ್ಳುವ ತಮ್ಮದು ಮರಿ ಮರಿ ಬೇಟೆಗಾರನ ಬಲಿ ಒಳಗ ಸಿಗಿರಿ ಮರಿ ಅಂತ ಸಿಲುಕಿರುವೆ. ಸುಮ್ಮನೆ ವ್ಯರ್ಥ ಹಾರಿ ಆಡಿದ ಫಲವೇನು ಪಶುವೇ? ತಪ್ಪಾಯ್ತನ ತುಪ್ಪನೆ ಎನ್ನ ಪಾದಕ್ಕೆ ಬಿದ್ದರೆ ನಿನ್ನ ಪ್ರಾಣದಾನ ಕೊಡುವೆ. ದೂತ
ಏನು ಬಲವಂತನೋ, ಎಂಥ ರಣಧೀರನೋ! ಎಲೈ ಕೂಳಪಾಂಡ, ಈ ರಾಟ ನಗರದಲ್ಲಿ ಕೀಚಕನಿಗೆ ಹೆಂಡತಿಯನ್ನು ಕೊಟ್ಟ ಅವನ ಅನ್ನವನ್ನು ತಿಂದು ಕೊಪ್ಪಿದ ದೊಟ್ಟನು ನಾನು ಅಥವಾ ನೀನು?
ಬಂಡ ಕೊಳ್ಳಿಕ
ಬಕಾಸುರನ ಬಾಯಿ ಬಡಿದು 8 ಬಂಡೆ ಅನ್ನವನ್ನು ತಿಂದು ಎತ್ತುಗಳನ್ನು ಕಾಯ್ಕೊಂಡು ಬಂದವನು ನಾನು ಅಥವಾ ನೀನು? ಇದೇ ಅದಮ, ನಿಜವಾಗಿ ಹೇಳು ಮೂರ್ಖ, ಕೈ ಬೀಸಿ ಕರೆದು ಮುತ್ತು ದೇವತೆಯನ್ನು ಬರು ಮಾಡಿಕೊಂಡಿಯ.
ರಕ್ಕಸ,
ಈ ಕ್ಷಣವೇ ಎನ್ನ ಕೂಡ ಯುದ್ಧಕ್ಕೆ ನಿಲ್ಲ ಪಾನರ ನಿನ್ನ ಹಿಮಪುರ.
ಅತಿ ಜಾಗೃತ ಕಣೆ ಬಂಡ, ಆ ಧೋನಿದ ಉಂಡ.
ಬಲು ಬಹಳೇ ಸಾರದ ಬಿತ್ತನವ. ಈ ಮೇಲ ಪರ್ವತದಂತೆ ಬಿದ್ದಿರುವ ಹಕ್ಕನ್ನು ಸದ್ಯಕ್ಕೆ ಹತ್ತ ಕಡೆ ಬೀಸಾಡು. ಮತ್ತು ಎನ್ನೋ ಯುದ್ಧಕ್ಕೆ ಬರುವ ಬಲಭ್ಯವಿದ್ದರೆ ಜಾಗ್ರತೆಯಿಂದ ಯುದ್ಧಕ್ಕೆ ಬರುವ ಸಾರದ ಅದೇ ಜಾಗ್ರತೆ.
ಬಲಿ ಬಲಿ ಕಗ್ಗುಲ,
ಇದೇ ಹನುಮ,
ಇಬ್ಬರನ್ನ ಕೆಡವಿದಿನೆಂದು ಮೊಬ್ಬಿನಿಂದ ಉಗ್ಗು ಅಪ್ಪರ್ಜಯ.
ರಾಜವಾಗಿ ಅಬ್ಬರಿಸೋಣಲೇ ಬಂಡ.
ಕೊಬ್ಬಿನಿಂದ ಇರಬೊಬ್ಬ ನೆಟ್ಟು ಮರಮಲಿತು ಎನ್ನ ಸಮ್ಮುಖಕ್ಕೆ ನಿಂತಿಯ.
ಹ.
ಹೇ ನೀತರ,
ಇದೇ ಹನುಮ,
ಹೇ ನೀತರದ,
ಹ.
ಈ ಕ್ಷಣದೋಳ್ ನಿನ್ನಮ್ಮ ಎಡಮುದಿ ಎಂಬಂದಿಸ ಸಡ್ಗರದಿಂದ ಎನ್ನ ಖಡ್ಗಕ್ಕೆ ಆಹುತಿಯನ್ನು ಕೊಡದಿದ್ದರೆ ಬಾಪು ಬಾಪುರೇ ಪಶುಪತಿಯನ್ನು ಕೈಯೋ.
ಹ. ಕೊಡದಿದ್ದರೆ
ಸವ್ಯಸಾಚಿ ದೇವದತ್ತ ಪಾಶುಪಶತ್ರ ಇದ್ದೇನು ಪರ ಕಪಟ.
ಎಲೈ ಮಧ್ಯಮ ಪಾಂಡವ,
ಅಲ್ಲಿ ಅರ್ಥ ಆಗಿಲ್ಲ ಅವ್ರಿಗೆ.
ಎಲೈ ಮಧ್ಯಮ ಪಾಂಡವ, ಎನ್ನೋಳಿಷ್ಟವನ್ನು ಮಾಡಿ ಜಯಸುವುದು ಸಪ್ರನೋಳು ಮರೆ. ಅಜ್ಞಾನದಿಂದ ಬಂದು ಎನ್ನ ಕೈಯಲ್ಲಿ ಮರಣವಾಗಬೇಡ.
ನಿನ್ನ ಕೈಯಲ್ಲಿ ಆಗಲೇ ಬಂಡ.
ತಿರುಗಿ ಹುಟ್ಟಿ ಬರಲಿಕ್ಕೆ ಹುಲ್ಲು ಬೀಜವಲ್ಲ, ಧರ್ಮ ಸೆರೆಯನ್ನು ಬಿಡುವೆ ನಿನ್ನ ಪಟ್ಟಣಕ್ಕೆ ನಡೆಯಲೇ ಪಾರ್ಥ, ಹಾಗದಿರು ಎಲ್ಲರದಾಗ.
ಎನ್ನನ್ನು ಧರ್ಮಸೆರೆಯನ್ನು ಬಿಡುವನೆಂಬುದಕ್ಕೆ ನೀನೇನು ಅಂತ ಗಂಭೀರನೋ ಅಂತ ದಾಯನಿದೆಯೋ?
ಹೌದಾ?
ಹಿಂದಕ್ಕೆ ಎಲ್ಲರನ್ನೇ ಯುದ್ಧವನ್ನು ಮಾಡಿದ ಭೀಷ್ಮ, ದ್ರೋಣ, ಕೃಪ, ಕೌರವರೆಂಬ ಪಟುಪಟ ಪರಾಕ್ರಮಗಳಾದ ಬಾಳ್ವಿ ಏನಾಯ್ತು ನಿನಗೆ ಗೊತ್ತಿಲ್ಲವೇ?
ಗೊತ್ತಿದ್ದರೆ ಮಾಡುವುದೇನಿದೆ ಅದಮ?
ಏಕೋಚಿತ ನಿನ್ನಂತ ಕುಲ್ಲ ರಾಕ್ಷಸನ ಪಾದೇನ ಸೊಕ್ಕಿನಿಂದ ಎನ್ನನ್ನು ಲೆಕ್ಕಿಸದೆ ದುರಕ್ಕೆ ಪಕ್ಕನೆ ಈ ಕಲದೋಳ ಇರುವ ಸರಂಗಳದಿಂದ ನಿನ್ನ ಶಿರವನ್ನು ಅರೆಗಡೆದ ದುಪ್ಪನೆ ಅಂಬರಕ್ಕೆ ಕೆಡವೆ ಮಣ್ಣು ಮುಕ್ಕಿಸಿಬಿಡೇನ ನೋಡು ಜಡಮತೆ. ಸುಮ್ಮನೆ ಸುಮ್ಮನೆ ಶರಣಾದ ಜಾಗ್ರತೆ.
ಬಳುರಿಯೇ ಎಲೈ ಚಕ್ರನಂದನ,
ಇದೇ ಬಂಡ ಸೈನಿಕ,
ನಿನ್ನ ಪರಾಕ್ರಮನ್ನು ಈ ಲೋಕದಲ್ಲಿ ಹರಿಯದವರು ಯಾರು?
ಸಾಧ್ಯವಾಗಿ ರಕ್ತಲೋಕಲೇ ಬಂಡ.
ಶ್ರೀಪತಿಯನ್ನು ಸಾರಥಿ ಮಾಡಿಕೊಂಡು ಕೃಪನ ಬಲದಿಂದ ಅಖಿಲ ಏರನನ್ನು ಕೊಲಿದೆ ಧೀರನೆನಿಸಿಕೊಂಡಿದೆ. ಯಕೋಚಿತ ನಿನ್ನಂಥವನು ಪಾಡೇನು ಪಶುವೇ? ಶ್ರೀಹರಿ ಸಾರಥಿ ಇಲ್ಲದೆ ನೀನು ದಾರನ್ನು ಗೆದ್ದಿರುವೆ ಹೇಳು. ನೀನೇ ಹಂತ ಭುಜ ಬಲ ಪರಾಕ್ರಮ ಆದರೆ ಬಬ್ಬುರುವಾನನು ಕೂಡ ತಲೆಯನ್ನು ತೆಗೆಸಿಕೊಂಡಿದ್ದು ಹೇಳ್ತಕ್ಕೆ.
ಒಬ್ಬರು ಎನ್ನ ಮಗನೇ ಬಂಡ.
ಬರೇ ನಿನ್ನ ಒಣಗರ್ಜೆಯನ್ನು ಎನ್ನಲ್ಲಿ ಉತ್ತರಿಸಬೇಡ. ಈ ಕ್ಷಣವೇ ಎನ್ನ ಕೂಡ ಯುದ್ಧಕ್ಕೆ ನಿಲ್ಲ ಅರ್ಜುನ ಮಾಡುವನು ನಿನಗೆ ನಿರ್ಧನ.
ಅತಿ ಜಾಗ್ರತೆಯಿಂದ ಇದ್ದಕ್ಕೆ ನೆಲವೇ ಅದು. ಬಲಿ ಬಲಿ ಸಾರಥಿ ನೋಡಿದ್ಯಾ ಎನ್ನ ಪರಾಕ್ರಮದ ರೀತಿ?
ಭೂಮನಿ, ಹೌದಾ?
ಎನ್ನ ಬಾಣದ ದಬ್ಬೆಗೆ ತಾಳಲಾರದೆ ಈ ಬಂಡ ರಾಕ್ಷಸನ ಮುಖ್ಯವದನ. ಹೌದಾ? ಜಾಗ್ರತೆಯಿಂದ ಇವನನ್ನು ಸಾಯಿಸೋಪಚಾರ ಮಾಡಿ ಎಬ್ಬಿಸುವಂತನಾಗ ಸಾರಥಿ. ಅತಿ ಜಾಗ್ರತೆ.
ಬಲುರ್ಯೇ ಎಲೆಯ ಅರ್ಜುನ,
ಎಲೇ ಒಂದ ಕನಕ,
ನಿನ್ನ ಪರಾಕ್ರಮಕ್ಕೆ ನಾನು ಮೆಚ್ಚಿದೆ ಮೆಚ್ಚಿದೆ. ಎನ್ನನ್ನು ಮೂರ್ಛೆ ಗಳಿಸುವನೆಂದು ಗರ್ವದಿಂದ ಬಾಯಿಗೆ ಬಂದಂತೆ ಬಗಳುವೆಯ.
ಸಾಧ್ಯವಾಗಿ ಬರುವುದಿಲ್ಲ ಬಂಡ.
ವಾಹ್ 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 ವಾಹ್, ಹೆಂಡತಿಯನ್ನು ಇನ್ನೊಬ್ಬನಿಗೆ ಕೊಟ್ಟ ಹಂಗಿನ ಕೂಳು ತಿಂದು ಜೀವಿಸಿದವನು ನಾನು ಅಥವಾ ನೀನು?
ಬಲಿರೇ.